Hey guys, welcome back to my YouTube channel. ನಾನಿವತ್ತು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ತಮ್ನೇಲಲ್ಲೇ ಗೊತ್ತಾಗಿರತ್ತೆ. ಎಸ್, ನಾನು ಫಾರ್ the first time ಲೈಫಲ್ಲಿ ಟ್ಯಾಟೂ ಹಾಕ್ಸ್ಕೊತಾ ಇದ್ದೀನಿ. Very very excited, at the same time ಸಖತ್ ಭಯಾನೂ ಇದೆ, because ನನ್ನ ಸ್ಕಿನ್ ತುಂಬಾ ಸೆನ್ಸಿಟಿವ್. ಒಂಚೂರು ಪಿನ್ ಚುಚ್ಚಿದ್ರು ಜೋರಾಗಿ ಅಳ್ತೀನಿ. ನಂಗೆ ಗೊತ್ತಿಲ್ಲ ಹೇಗೆ ರಿಯಾಕ್ಟ್ ಮಾಡ್ತೀನಿ ಅಂತ ಟ್ಯಾಟೂ ಹಾಕ್ಸ್ಕೋಬೇಕಾದ್ರೆ. ತುಂಬಾ ಭಯಾನೂ ಇದೆ, ನೋಡೋಣ. ಸೊ ನಾನು ಮನೆಗೆ ಕರೆಸಿ ಹಾಕಿಸ್ತಾ ಇದ್ದೀನಿ. ಅವ್ರು ಆನ್ the way ಇದ್ದಾರೆ. ಅವ್ರು ಬಂದ್ಮೇಲೆ ಸ್ಟಾರ್ಟ್ ಮಾಡ್ತಾರೆ. ನಾನು ಏನ್ ಟ್ಯಾಟೂ ಹಾಕ್ಸ್ಕೊತಾ ಇದ್ದೀನಿ, ಅದ್ರ ಥೀಮ್ ಏನು, ನಾನು ಯಾವ ತರ ಯೋಚನೆ ಮಾಡಿ ಹಾಕ್ಸ್ಕೊತಾ ಇದ್ದೀನಿ ಎಲ್ಲಾನು ಹೇಳ್ತೀನಿ. ಅದಕ್ಕೆ ನೀವು ಕೊನೆವರೆಗೂ ನೋಡ್ಬೇಕು. ನೋಡೋಣ ಈ ಟ್ಯಾಟೂ ಜರ್ನಿ ಹೇಗ್ ಹೋಗುತ್ತೆ ಅಂತ. ಪೂರ್ತಿ ವಿಡಿಯೋ ನೋಡೋದನ್ನ ಮರಿಬೇಡಿ.
ಸೊ ಅವರು ಮುಂಚೆನೇ ನಿಮ್ಮ ಡಿಸೈನ್ ಸ್ಯಾಂಪಲ್ ತೊಗೊಂಡು, ಅದ್ರ ಸ್ಕೆಚ್ ಮಾಡಿಕೊಂಡು, ನೀವು ಹಾಕ್ಸ್ಕೊಳ್ಳೋ ದಿನ ಬಂದಾಗ ನೀವು ಎಲ್ಲಿ ಟ್ಯಾಟೂ ಹಾಕ್ಸ್ಕೋಬೇಕಾಗಿರುತ್ತೆ ಅಲ್ಲಿ ಪ್ಲೇಸ್ ಮಾಡಿ ತೋರಿಸ್ತಾರೆ. ಲೆಂತ್, ವಿಡ್ತು, ಸೈಜ್ ಎಲ್ಲ ನೀವು ಅಲ್ಲೇ ನೋಡ್ಕೊಳ್ಬೋದು. ನೀವು ಓಕೆ ಆಯಿತು ಅಂದಾಗಲೇ ಅವ್ರು ಸ್ಟಾರ್ಟ್ ಮಾಡೋದು. ನೀವೇನಾದ್ರು ಚೇಂಜಸ್ ಬೇಕು ಅಂದ್ರೂ ಅವ್ರು ಅಲ್ಲೇ ಮಾಡ್ತಾರೆ, ನೋ ಇಶ್ಯೂಸ್.
ಇವಾಗೇನೋ ನಕ್ಕೊಂಡು ಜೋಶಲ್ಲಿ ಪೋಸ್ ಕೊಡ್ತಾ ಇದ್ದೀನಿ, ಆದರೆ ಯಾವಾಗಲೇ ನೀವು ನೋಡಿದ್ರಲ್ಲ, ದೇವ್ರ ಹತ್ರ ಬೇಡ್ಕೊಂಡು ಸ್ಟಾರ್ಟ್ ಮಾಡಿದೆ.
ಅವರು ಆಲ್ರೆಡಿ ಹೇಳಿದರು, ಸ್ಟಾರ್ಟಿಂಗಲ್ಲಿ ಅವರು ಫಸ್ಟ್ ಲೇಯರ್ ಮಾತ್ರ ಥಿನ್ ಲೈನಲ್ಲಿ ಬರೀತಾರೆ, ಅದು ಅಷ್ಟೊಂದು ಪೇನ್ ಆಗಲ್ಲ ಅಂತ. ಸೊ ಅದೇನೇ ನಾನು ಸಹಿಸ್ಕೊಳಕ್ಕಾಗ್ದಿರ ಫುಲ್ಲು ನೋವು ನೋವು ಅಂತ ಇದ್ದೆ. ಸೊ ಅವರೇ ಹೇಳಿದ್ರು, ಇಲ್ಲ ಅಷ್ಟೊಂದು ನೋವಾಗಲ್ಲ, don't worry ಅಂತೆಲ್ಲ ಅವರು ಸಮಾಧಾನ ಮಾಡಿದ್ರು. ನನ್ನ ಫ್ರೆಂಡ್ಸ್ ಇದ್ದರು, ನಮ್ಮಮ್ಮ ಇದ್ದರು, ಎಲ್ಲರೂ ಚಿಯರ್ ಅಪ್ ಮಾಡ್ತಾನೆ ಇದ್ದರು.
ಸ್ಟಾರ್ಟ್ ಆಗಿ ಒಂದು 5-10 ಮಿನಿಟ್ಸ್ಗೆ ಫುಲ್ಲು ಭಯ ಪಡ್ಕೊಂಡು ನೀರೆಲ್ಲ ಕುಡಿತಾ ಇದ್ದೆ ನಾನು. ಆಮೇಲೆ ತುಂಬ ಪೇನ್ ಆಗ್ತಾ ಇದ್ದಾಗೆಲ್ಲ ಜಸ್ಟ್ ನನಗೆ ನಾನೇ ಡಿವೇಟ್ ಮಾಡ್ಕೊಳ್ಳೋಕ್ಕೆ ಫುಲ್ ಮಾತಾಡೋದು, ಅದು ಇದು ಎಲ್ಲ ಮಾಡ್ತಾಯಿದ್ದೆ. ಆಮೇಲೆ ಕಾಫಿ ಬ್ರೇಕ್ ತೊಗೊಂಡ್ವಿ. ಕಾಫಿ ಕುಡಿದ್ಬಿಟ್ಟು ಮತ್ತೆ ಆಮೇಲೆ ಸ್ಟಾರ್ಟ್ ಮಾಡಿದ್ವಿ.
ನಾನು ಆವಾಗಲೇ ಹೇಳ್ದಂಗೆ ಸ್ಟಾರ್ಟಿಂಗ್ ಫಸ್ಟ್ ಲೇಯರ್ ಮಾತ್ರ ಅವರು ಮೇಲ್ಮೇಲೆ ಹಾಕೋದ್ರಿಂದ ಅಷ್ಟೊಂದು ನೋವಾಗಲ್ಲ. ಆಮೇಲೆ ನನಗೆ ಅವರು ಮತ್ತೆ ಡಾರ್ಕಾಗಿ ಬರಬೇಕಂತ ಥರ್ಡ್ ಲೇಯರ್ ಹಾಕಿದಾಗ ಅವರೇ ಹೇಳಿದರು, ಸ್ವಲ್ಪ ಇವಾಗ ಪೇನ್ ಆಗುತ್ತೆ ಅಂತ. ಅವಾಗಂತೂ ತುಂಬ ಪೇನ್ ಆಯಿತು. Finally, after all my dramas, ನನ್ನ ಟ್ಯಾಟು ರೆಡಿ ಆಗಿತ್ತು. ನೀವೇ ನೋಡಿ ಹೇಗೆ ಬಂದಿದೆ ಅಂತ. I really felt worth the pain ಅಂತ.
ಸೊ ಗೈಸ್, ಇವಾಗ ಜಸ್ಟ್ ಟ್ಯಾಟೂ ಹಾಕ್ಸ್ಕೊಂಡಿದ್ದಾಯಿತು. ಆಲ್ಮೋಸ್ಟ್ 2.5 hours ಆಯಿತು ನನಗೆ ಟ್ಯಾಟೂ ಹಾಕೋಕ್ಕೆ. ಆನೆಸ್ಟ್ಲಿ ನನಗೆ ತುಂಬ ನೋವಾಯಿತು, ಉರಿನೂ ತುಂಬ ಆಯಿತು. ನನ್ನ ಪರ್ಸ್ನಲ್ ಒಪಿನಿಯನ್. ಸ್ಟ್ರಾಂಗ್ ಇರೋರ್ಗೇನು ಅನ್ಸಲ್ಲ ಅನ್ಸುತ್ತೆ. ನನಗೆ ಒಂದು ನೀಡಲ್ ಯೂಸ್ ಮಾಡಿದ್ದಾರೆ. I show it to you. ನನಗೆ ಈ ನೀಡಲ್ ಯೂಸ್ ಮಾಡಿದ್ದಾರೆ ನೋಡಿ, ಎಷ್ಟು ಶಾರ್ಪ್ ಇದೆ ಅಂತ. ಸೊ ನನಗಂತೂ ಸಖತ್ ಭಯ ಆಗಿತ್ತು. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿದಷ್ಟು ನೋವೇನಾಗಿಲ್ಲ, ಬಟ್ ಸ್ವಲ್ಪ ನೋವಾಯಿತು. ಇವಾಗ ಉರಿ ಇದೆ, ಇನ್ನೊಂದು 2 ಡೇಸ್ ಅದು ಹೋಗ್ಬಿಡುತ್ತೆ. ಅವರು ಆಯಿಂಟ್ಮೆಂಟ್ ಎಲ್ಲ ಹೇಳಿದ್ದಾರೆ, ಅದನ್ನು ಅಪ್ಲೈ ಮಾಡಬೇಕು. Overall it was a great experience, but ನನಗೆ ಗೊತ್ತಿಲ್ಲ ನಾನು ಮತ್ತೆ ಹಾಕ್ಸ್ಕೊತೀನಲ್ವೋ ಅಂತ. First time it was very good. ನನ್ನ ಟ್ಯಾಟೂ ಹೇಗಿದೆ ಅಂತ ತೋರಿಸ್ತೀನಿ.
ನೀವು ಆಲ್ರೆಡಿ ವಿಡಿಯೋದಲ್ಲೇ ನೋಡಿದ್ದೀರಾ, ಬಟ್ ಸ್ಟಿಲ್ ಖುಷಿಗೆ ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ.
This is my tattoo. ನನಗಂತೂ ತುಂಬ ಇಷ್ಟ ಆಯಿತು. ಎಷ್ಟು ಪರ್ಫೆಕ್ಟಾಗಿ ಹಾಕಿದ್ದಾರೆ ಅಂದರೆ ನನಗೆ ಹೇಗೆ ಬೇಕಿತ್ತು ಹಾಗೆ ಹಾಕಿದ್ದಾರೆ. ಆ ಫಿನಿಶಿಂಗ್ ನೋಡಬೇಕು, ಎಷ್ಟು ಚೆನ್ನಾಗಿದೆ ಗೊತ್ತಾ? ನೋಡಿ, ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದರೆ I am literally in love with this tattoo. ನಂಗೆ ತುಂಬ ಇಷ್ಟ ಆಯಿತು. 10 on 10. ನಾನು ಈ ಟ್ಯಾಟೂನ ಯಾಕೆ ಹಾಕ್ಸ್ಕೊಂಡಿದ್ದು ಅಂತ ಅಂದರೆ, ನಾನೊಂದು ತಲೆಯಲ್ಲಿ ಅಂದ್ಕೊಂಡಿದ್ದೆ ದಟ್ ಏನಾದರೂ ಒಂದು ಥೀಮ್ ಇಟ್ಕೊಂಡು ಹಾಕ್ಸ್ಕೊಬೇಕು ಟ್ಯಾಟೂನ ಅಂತ ನಂಗೊಂದು ತಲೆಲಿತ್ತು. ಸೊ ನನ್ನ ಥೀಮ್ ಬಂದ್ಬಿಟ್ಟು ಇಲ್ಲಿರೋದು ಗರ್ಲ್ ಮತ್ತು ವಿಂಗ್ಸ್ ಅಲ್ವಾ. ಸೊ ನನ್ನ ಥೀಮ್ ಏನಂದರೆ, a girl who is having her own freedom without any restrictions. So ಅವಳಿಗೇನೇನು ಅನಿಸ್ತು, ಏನೇ ಮಾಡಬೇಕಂತ ಅನ್ಸಿದ್ರು ಅವಳಿಗೆ ಮನೇಲಾಗಿರ್ಬೋದು ಫುಲ್ ಫ್ರೀಡಮ್ ಇರುತ್ತೆ ವಿತೌಟ್ ಎನಿ ರಿಸ್ಟ್ರಿಕ್ಷನ್ಸ್. ಅವ್ರ ಕಡೆಯಿಂದ ಸಪೋರ್ಟ್ ಇರುತ್ತೆ ಯಾವಾಗಲೂ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ನಾನು ಆ ಥೀಮ್ನ ಇಟ್ಕೊಂಡು ನಾನು ಹಾಕ್ಸಿರುವಂಥ ಟ್ಯಾಟೂ ಇದು. ಸೊ ಎಸ್, ಇದು ನನ್ನ tattoo story. Hopefully you like it ಅಂತ ಅನ್ಕೊಂತೀನಿ. ನಿಮಗೆ ಯಾರಿಗಾರು ಟ್ಯಾಟೂ ಹಾಕ್ಸ್ಕೋಬೇಕು, ಒಂದ್ಸಲ experience ಮಾಡಬೇಕು ಅಂತೆಲ್ಲ ಇಂಟ್ರೆಸ್ಟ್ ಇದ್ರೆ ನನಗೆ DM ಮಾಡಿ. ನನಗೆ ಹಾಕಿರೋ ಟ್ಯಾಟೂ ಆರ್ಟಿಸ್ಟ್ ಹೆಸರು ಕಾರ್ತಿಕ್ ಅಂತ. ಅವ್ರದ್ದು Instagram ID and contact number ನಿಮಗೆ ಶೇರ್ ಮಾಡ್ತೀನಿ. You can contact them. So overall ನನ್ನ experience ಹೀಗಿತ್ತು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, bye bye, take care.